ಗಂಡದೇವ್ರ ಒಳಗ ಬರ್ಲಾಕ್ ಎಂಟ್ರಿ ಇಲ್ಲ ಇಲ್ಲ ನಮಗ ಹೊಲಿ ಇರ್ತೈತಿ ನಾವ್ ಮಸೂತಿಯಾಗ ಬರಂಗಿಲ್ಲ ಮೈಲಿಗೆ ಚಟ್ಟ ಅಲ್ಲಿ ನಡೆಯಂಗಿಲ್ಲ ಮೈಲಿಗೆ ಚಟ್ಟ ಹೆಣ್ಣಿಗೆ ಐತಿ ಅದ್ ಮಸೂತಿಯಾಗ ಬರಂಗಿಲ್ಲ ಗಂಡ ದೇವರು ಒಂದ್ ಐತ್ರಿ ನೋಂದ್ ಅದು ಒಳಗ ಬರಂಗಿಲ್ಲ ಒಂದ್ ಜಾಗನ್ಯಾಗ ಮನೆಯಾಗ ಇಲ್ಲವಾ ಮನೆಯಾಗ ಬರಂಗಿಲ್ಲ ಹ ಹೌದು ಮತ್ ಇವರೇ ಏನ್ ಇವರೇ ಹೆಂಗ ದೊಡ್ಡವ ಇವನು ಒಳಗ ಬರಂಗಿಲ್ಲ ಮನೆ ಮನೆಯೊಳಗ ಕೂ ಸುಟ್ಟಿದ ಐದನೇ ದಿವ್ಸಿ ಮಾಡ್ತಾರ ಅಲ್ಲಿ ಏನ ಬ್ರಹ್ಮದೇವ ಒಳಗ ಬರ್ತಾನ ಹೊರಗ ಕೂತಿರ್ತೈತ್ರಿ ಅದು ನಾಯಿ ಗತ್ಲೆ ಬಾಗ್ಲಾಕಾಯಿ ಕೋತ ಮನಿ ಅದಿ ಅಧಿಕಾರ ಇದ್ದಂಗೆ ಹೋಗಿ ಹಣಿಬಾರ ಬರೀಕಿನ್ನ ನಮ್ ಶೆಟ್ಟಿವಿ ಇಲ್ಲೇ ಹುಟ್ಟಬೇಕ ಇಟ್ಟ ಹಾಡಿಗೆ ಶಿವಣಗಿ ಊರಾಗ ಹಾಡಿಕೆ ಮಾಡ್ಬೇಕ ಹುಟ್ಟಬೇಕ ಮಸೀಮಿನ ಶಿವಣಗಿ ಊರಾಗ ಹಾಡಿಕೆ ಮಾಡ್ಬೇಕ ಹಾಡಿದ್ರ ರೊಕ್ಕ ಎಲ್ಲ ತಂದು ನನ್ನ ಕೈಯಾ ಕೊಡಬೇಕ ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೊತ ಕಟ್ಟಿ ಕುಂಡ್ಬೇಕ ನೀನು ಕುಂಡ್ಲಿ ಬರೋದಿಟ್ಟಕಿನ್ನ ನಾ ಮ ನನಗೆ ಹೆಂಗ ನೀವು ದೊಡ್ಡ ಮೈ ಏನ ಪ್ರಥಮದೊಳಗೆ ಮೈಲಿಗೆ ಮುಚ್ಚಿಟ್ರೆ ಏನು ಹೆಣ್ಮಕ್ಳಿಗಿತ್ತನ್ರೀ ೊಳಗ ಹೆಣ್ಮಕ್ಳಿಗ ಇದು ಮೊದಲ ಇವ್ರಿಗೆ ಇತ್ತಿದ ಮೊದಲು ನಿನಗಿತ್ತದು ಸುಮ್ಮ ಬೇಕಂತ ಹೇಳಿ ಯಾವ ಇದು ವಿಶ್ವಕರ್ಮ ಮಾಡಿರುವಂತ ಪಾಪ ಹೊತ್ತಿ ಪಾಪ ನೀ ತಗೊಂಡಿ ಅದರ ದಗದ್ ಹೇಂಗೈತಿ ಯಾಕಂದ್ರೆ ನೋಡಿ ಬಾಳೋ ತಕ ನಾನು ನಿತ್ರ ವ್ಯಾಸರ ಆಗೋದ ಬೇಡ ಮಡಬೇಡ ಇಲ್ಲಿ ಕಡೇಕಾ ಇಲ್ಲ ಅದನ್ನ ಅಲ್ಲಿಗೆ ಬಿಟ್ಟು ಬಿಡೋಣ್ರಿ ಏ ಹಂಗ ಅರ್ಧಕ ಬಿಡಕ ನಡೆಯಂಗಿಲ್ಲ ಹೇಳಬೇಕತ್ತಿರೆ ಹಾ ಅದಕ್ಕಾ ಇಲ್ರಿ ಯಾಕಂದ್ರೆ ಬಾಯಿ ಏನು ಬಾಳೋ ತಕ ನಿಮಗೆ யாರಿಗೆ ವ್ಯಾಸರಿ ಇಲ್ಲಲ್ಲ ನಾವು ಹೇಳೋದಾ ಏನು ಹೌದಾ ಹುಲಿಗಳೇ ಪತ್ರಕರ್ತ ಇನೋದಲ್ಲಿಷ್ಟು દોಡದು ಮಾಡಾ ನೀವು ರಕಕಡೋರು ಎಲ್ಲರೂ ಬಕಳ ಬರಕ ಬರೀಕ್ರಿ ಓಡಾಡಿ ಗೋಳೆ ಮಾಡೋದತ್ತ ನೀವು ಅದಕ್ಕಾ ಹಾ ಒಂದದಗದೈತಿ ಏನು ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗತಿತ್ತು ಪೂರ್ಣ ಹೇಳ್ತಿವ್ರಲ್ಲೇ ಅವತ್ತ ನಾವು ಮಕ್ಕಳ ದಾಂಡಿ ದೊಡ್ಡನ ಮಾಡಿ ಕೊಟ್ಟು ಹೋಗ್ರೆ ನಮ್ ಕೈಯಾಗತ್ತರಂಗಿಲ್ಲ ಹ ಅದಕ್ಕೆ ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗುತ್ತಿತ್ತು ಕೌಂದಿ ಕಟ್ಟಕೊಂಡ ತಿರುಗತಿದ್ದ ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗತ್ತಿದ್ದ ಆದಿಶಕ್ತಿ ಹೇಳ್ತಾಳ ಕೌಂದಿ ಕಟ್ಟಕೊಂಡು ತಿರುಗಲ ಬಗಲಾಗ ಹೊಲಸು ಹಿಂಗಾಕ ದೇವ್ ಲೋಕದಾಗ ಇದತ್ತು ಮಳ ಸೀರೆ ಮುಚ್ಚಿ ಹೋಗ್ತತಿ ಅಂದಾಗ ಇದನ್ನ ಎಷ್ಟು ಭಾಗ ಮಾಡ್ಬೇಕ್ರಿ ನಾಲ್ಕು ಭಾಗ ಮಾಡ್ಬೇಕಾತು ಪಾಪಿನೊಳಗ ಪಾಪಿನೊಳಗ ನೀರಿಗೆ ಹೋಯ್ತು ಒಂದ ಪಾಲ ಭೂಮಿಗೆ ಹೋಯ್ತು ಇನ್ನೊಂದು ಪಾಲ ಗಿಡಕ್ಕ ಹೋಯ್ತು ಒಂದ ಪಾಲ ಹೆಣ್ಣಿಗೆ ಬತ್ತು ಇವ್ ಹೆಣ್ಣು ಬಿಟ್ರೆ ಎಟ್ಟು ಭೂಮಿ ಆಗ್ಲಿ ಗಿಡ ಆಗ್ಲಿ ನೀರಾಗಲಿ ಇವಾದ್ರೂ ಮುಡ್ಚೋಟ ಯಾವಾಗ ನೀರ ತೆರಿ ಹೊಡೆದ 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 ದಂಡಿಗೆ ಗಟ್ಟುತ್ತದೆ ಅಲ್ಲಿ ನೀರ ಮುಡ್ಚೆಟ್ಟ ಆಗ್ತೈತಿ ಸೌಳಿ ಏರ್ತದ ನೋಡ್ರಿ ಭೂಮಿ ಸೌಳಿ ಹೇಳ್ತಾರಲ್ಲ ಭೂಮಿ ಸೌಳಿ ಏರ್ತಪ್ಪ ಅಂತಂದ್ರ ಅಲ್ಲಿ ಭೂಮಿ ಮುಡ್ಚೆಟ್ಟ ಆಗ್ತದೆ ಅಲ್ಲಿ ಬೀಜ ಅದು ನನಗೆ ಗೊತ್ತಿಲ್ಲ ಇಲ್ಲಿ ಸೌಳಿ ಏರಿತಂದ್ರೆ ಅದಕ್ಕ ಯಾವಾಗ ಭೂಮಿ ಮುಡಿ ಇದನ್ನ ಆಗ್ತೈತಿ ನೋಡ್ರಿ ಅಲ್ಲಿ ಭೂಮಿ ಮುಡಿ ಚೆಟ್ಟ ಆಯ್ತು ಇನ್ನ ಇನ್ನ ಗಿಡ ಹ ಸಣ್ಣದಿದ್ದಾಗ ಏನಾಗಂಗಿಲ್ಲ ಸ್ವಲ್ಪ ನೇಟ್ ಆಗಿ ನಿಂತಂದ್ರ ಗಿಡದ ಒಳಗ ಅಂಟದ ರೂಪದೊಳಗಾಗಿ ಸೋರ್ಲಕ ಚಾಲೋ ಮಾಡ್ತದ ಅಲ್ಲಿ ಗಿಡ ಮುಡ್ಚೆಟ್ ಆಗ್ತೈತಿ ಏನಾಯ್ ತಿಂಗ್ಳದಾಗ ಒಮ್ಮೆ ಐದ್ ದಿವಸದ ಮುಡ್ಚೆಟ್ಟ ಆಗ್ತೈತೆನಾಂತೆ ಮಕ್ಕಳ ಭೂಮಿ ತೆಲಮ್ಯಾಗಕ್ಕಿಂತ ನಮ್ ಓಲಾಕಾನಂತಾವ್ ಘಟ ಹುಟ್ಲಾಕ್ ಹತ್ತಿ ಅವ್ರಿ ಅಕಿನ ಮುಡ್ಚೆಟ್ ಬುಟ್ಟಿ ಅಂದ್ರೆ ಬೀಳುತ್ತಿದಿವಿ ಹೊರಗ ಪ್ರತಿ ಒಂದು ಜೀವರಾಶಿಗೆ ಬೇಕ ಅದಕ್ಕೆ ಅವ್ರು ಹೇಳತ್ತೇರಿ ಎಲ್ಲ ನಮ್ಮಿಂದ ಆಗೈತಿ ಮತ್ ಸ್ಮಶಾನದೊಳಗ ನಾ ಯಾಕ ಬರಂಗಿಲ್ಲ ಸ್ಮಶಾನದೊಳಗೆ ಯಾಕೆ ಬರಂಗಿಲ್ಲ ಅಂದ್ರ ಅವ್ನ ಹೆಣಕ ಹೆಣಕ್ ಹೇಗ ಲೆಕ್ಕನಿ ಕೊಡಂಗಿಲ್ಲ ಅದು ನನಗ ನಿನಗ ತಳದಾಗ ಪಾಯ ತಪ್ಪೈತಿ ವಚನ ಕೊಟ್ಟದಿನಿ ನನಗೇನೇಳಿ ಮಣ್ಣು ಒಯ್ಯೋ ಟೈಮದೊಳಗ ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ತಾಯಿ ಹಂಗ ನಿನ್ನ ಮಣ್ಣು ನಾನಾಗೆ ನಿನ್ನ ಮಣ್ಣು ನಿನಗ ತು ವಚನ ನಿಂದ ತಯಾರಾಗಿರುವಂತ ಶರೀರ ಇದ ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸಬೇಕಾಗ್ಯದ ಅದು ಅದನ್ನ ನಿಮ್ಮ ಅಪ್ಪನ ಓದಾನ ತಳದಾಗ ಅವನಾಗೆ ವಚನ ಕೊಟ್ಟಾನ ನಿನ್ನ ಮಣ್ಣು ನಿನಗ ತಂದ ಕೊಡ್ತನ ನಾನಾಗೆ ಅಂತೇಳಿ ಅದಕ್ಕೆ ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ ಹಂಗ ವಚನ ಪ್ರಕಾರ ನೀನಾಗಿ ಓದಿಯಾನಂಟ್ಲೆ ನೀನಾಗಿ ನನ್ನ ತಂದು ನನಗ್ ಕೊಡ್ಬೇಕಾಗೈತಿ ಇಷ್ಟ ಸಂಬಂಧ ಹೆಣಕ್ ಹೆಗಲು ನಾವು ಕೊಡಂಗಿಲ್ಲ ವಚನ ಕೊಟ್ಟ ವಚನ ಬದ್ಧವಾಗಿ ನಡೀಲಾಕತಿ ಸ್ಮಶಾನದೊಳಗೆ ಬರೋಂಗಿಲ್ಲ ಮಗಳಂದಿ ಹೆಣಕ್ ಹೆಗಲು ಕುಡದ ಬೇರೆ ಸ್ಮಶಾನದೊಳಗ ಬರೋದ ಬೇರೆ ಬೇರೆ ಟೈಮ್ ಒಂದ ಹೆಣ ಹೆಣ್ಮಕ್ಳ ಸ್ವಲ್ಪ ಹಾದ್ ಬರ್ತಾರಿ ನನಗ ತಿಳಿದ ಟ್ರೇ ಮತ್ತದ ಯಾಕಂದ್ರ ಅದ್ರ ಹೆಚ್ಚು ಅನುಭವ ಇಲ್ಲ ಆದ್ರೂ ನನಗ ತಿಳ್ದ ಈಗ ಒಂದೊಂದು ಧರ್ಮದೊಳಗ ಸೋಡ್ ಚಿಟಿ ಆಗ್ಬೇಕಾದ್ರ ಒಂದೊಂದು ಬ್ಯಾರಿಯಲ್ಲಿ ಲೆಕ್ಕಲೆ ಆಗ್ತಾವ ಹೆಂಗ ರೀ ಉಳ್ಕಿದ ಟೈಮ್ ಇವು ಕೋರ್ಟ್ ಆಡೋದು ಕಟ್ಲೆ ಆಡುದು ಬ್ಯಾಡ ಬೇಡಾತಂದ್ರ ಕೋರ್ಟ್ ಕಟ್ಲೆ ಚಾಲು ಆಗತಾವ ಇಸ್ಲಾಂ ಧರ್ಮದಾಗ ಹಂಗಲ್ರಿ ಹಂಗ ಅಲ್ಲಿ ದಗದ್ ಬೇರೆ ಆಗ್ತದ ರೀ ಅಕ್ಕಿಗೆ ಅವಲ್ಲತ್ತಂದ್ರ ಗಂಡ ಹೆಂಡತಿ ಸ್ಮಶಾನದೊಳಗೆ ಹೋಗಬೇಕು ಇವು ಏನ ಹೆಣ್ಮಗಳ ಒಳಗೆ ಗಂಡ ಹೆಂಡತಿ ಹೆಣ್ತಿ ಇದ್ದಾಗ ಹೆಣ್ಮ ಒಳಗೆ ತಾಳಿ ಕಟ್ಟಿರ್ತಾಳಲ್ಲ ಅಕ್ಕಿ ಹೋಗಿ ಸ್ಮಶಾನದ ಮುಂದೆ ನಿಂದ್ರಬೇಕು ತಾಳಿ ಕಟ್ಟಿದ ಸ್ಮಶಾನದ ಮುಂದೆ ನಿಂದಿರಬೇಕು ಈ ಗಂಡ ಹೆಂಡತಿ ಹೋಗಿ ಸ್ಮಶಾನದೊಳಗೆ ನಿಂತ ಅಕ್ಕಿ ಸೀರೆ ಶರಗ ಜರ ಮುಕ್ ಮಾಡಿಬಿಟ್ಟಂದ್ರೆ ಅಕ್ಕಿಗೆ ಅವಂಗ ಸೂಡ್ ಆತ ಮಸ ಮಸಾನೊಳಗ ಅವ್ರ ಹಾಯಿಲ್ಲ ಆಯ್ತಾ ಕೆಣಮಗಳಿ ತಾಳಿ ಕಟ್ಟೇನಿ ನಾನದ ದೊಡ್ಡವ ಅಲ್ಲಿ ಆದ್ರೆ ನೀ ತಾಳಿ ಕಟ್ಟೆ ಇಸ್ಲಾಂ ಧರ್ಮದೊಳಗೆ ನೀ ತಾಳಿ ಕಟ್ಟಕ ಬಂದಿಲ್ಲ ನಿನ್ನ ದಗದ್ ಹೆಂಗ ನೀನು ಹೊರಸಲ ಹೊರಗ ನಾವು ಹೊರಸಲ ಒಳಗ ಮತ್ತ ನಡಬಾರಕೊಂದು ಬಿಳಿ ಪರಜಿ ನನ್ನ ಮಾರಿ ಬೇಡ ಇದರ ಮಾರಿ ನನಗ ಬೇಡ ಏನ್ ಅದಕ್ಕ ಕೂತಿರುವಂತ ಹಿರಿಯರಿ ಕಾಕನ ಮಾನಿ ಒಂದ್ ಮಾತು ಕೇಳಿ ಲಗ್ನ ಆಗಾಗ ಅಮ್ಮ ತು ಕಬುಲ್ ಹೇಕೆ ಕೇಳಿರಿಲ್ಲ ಮನಿ ಬಾಪು ಮುಜೆ ಕಬುಲೆ ಅಂದಾಗ ಬಾರ ತೇರ ಕಬುಲ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಪಡ್ದೇಖರ ಗರ್ಕೋ ಕೇಳಲೆ ಬರ್ಕೋ ಹಾಡ್ಕೋ ಇದರ್ಕೋ ಕ್ಯಾಲಿ ಹಾಡ್ರಿ ಸಾಕು ಶಾಂತಿ ಸೋದರ ಮಾವನ ಸಂಗ ಭಟ್ಟೇನ ಶಾಂತಿ ಸೋದರ ಮಾವನ ಸಂಗ ಭಟ್ಟೇನ ಅಂತರಂಗದ ಗಂಡನ ಕಟ್ಟಿನ ಆಹಾ ಶಾಂತಿ ಸೋದರ ಮಾವನ ಸಂಗ ಆಹಾ ಶಾಂತಿ ಸೋದರ ಮಾವನ ಸಂಗಟ್ಟ

ಎಂಟುರ ಬಾಂಟರಿ ಹಾಗೊಲ್ಲತ್ತ ಸುಟ್ಟೇನ ಎಂತ ಮಂದಿ ಮನೆ ದ ಸುಟ್ಟೇನ ಎಂಟುರ ಬಾಂಟರಿಗೆ ತಪ್ಪಿಗೆ ತಪ್ಪಿ ಹೊಟ್ಟೆನ ಆ ಎಂಟುರ ಬಂಟರಿಗೆ ತಪ್ಪಿಗೆ ತಪ್ಪಿ ಹೊಟ್ಟೆನ ಆತ ರಂಗದ ಗಾಂಡನ

ನೂರ ಗಗರಿ ತೊಟ್ಟೆ ಏನೋ ತನಕ ಇನ್ನೂರ ಗಗರಿ ತೊಟ್ಟೇನ ಕನ್ಯೆ ಪ್ರಾಯದೋಳು ಮುಗಲಿಗೆ ಹೋಗಿ ಮೊಟ್ಟೇನ ಕನ್ಯೆ ಪ್ರಾಯದೋಳು ಮುಗಲಿಗೆ ಹೋಗಿ ಮೊಟ್ಟೇನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಆ ಸಂತೆಯ ಸೋದರ

ಮಾಡ ಅಡಿಗೆ ನಾನು ಪಟ್ಟೇನಾ ಮಾರಿ ಮುಕ್ಕಳ ದೇವರಿಗೆ ಅಡಿಯ ಪಠ್ಯನಾ ಮಾರಿ ಮುಖಳ ದೇವರಿಗೆ ಅಡಿಯ ಪಟ್ಟೇನಾ ರಂಗದ ಗಾಂಡ ನಾವು ಏ சாந்தி சோர்மாவன சாத்தி சோதர்மாவன சங்க வேட்டா ரெங்கனா கட்டின சந்தி சோதர் மாணி ஒலிய கண்ட வணிகட்டேனத கண்ட வணிக தகண்டேன்கண்ட பாலக்கட்டேன எங்க நடுக்காலேன மந்தமதின நாம மந்தமதிட்டேன கண்ட காசிம் சரணா எட்டின கந்த காசிம் சரணியா அந்தரங்க கட்டின ಸೋದರ ಮಾವನ ಆಹಾ ಸೋದರ ಮಾವನ ಸಂಘ ಗಂಡನ ಕಟ್ಟೆ ಆಹಾ ಸಂಖ್ಯೆಯ ಸೋದರ ಮಾವನ ಸಂಗ ಸೋದರ ಮಾವನ ಸಂಗ